ಈಗ ಅನ್ರಿಜಿಸ್ಟರ್ಡ್ ಪಥಸಂಚಲನ ಅಂದರೆ ಅದರ ಮೂಲ ಉದ್ದೇಶ ಏನು ಅಂತ ಈಗ ಹೇಳಿದ್ನಲ್ಲ, ಮುಂಜೆ ಅವರು ಸ್ಥಾಪನೆ ಮಾಡಿದಂಥ ಮಿಲಿಟರಿ ಸ್ಕೂಲಲ್ಲಿ ಟ್ರೈನಿಂಗ್ ತೆಗೆದುಕೊಂಡಿರ್ತಕ್ಕಂಥವ್ರು ಪಥಸಂಚಲನೆ ಮಾಡಿದ್ರೆ ನಮ್ಮದೇನು ಅಭ್ಯಂತರ ಇಲ್ಲ, ದೊಣ್ಣೆ ಹಿಡ್ಕೊಂಡು ಮಾಡೋದು ಬೇಕಾಗಿಲ್ಲ. ಶಾಂತಿ ಪ್ರಿಯರು ಯಾರು ದೊಣ್ಣೆ ಹಿಡ್ಕೊಂಡು ಮಾಡೋದಿಲ್ಲ. ದೊಣ್ಣೆ ಹಿಡ್ಕೊಂಡು ಪಥಸಂಚಲನೆ ಮಾಡಿದಾಗ ಇವ್ರನ್ನ ಯಾರನ್ನೋ ಭಯ ಬೀಳ್ಸಕ್ಕೆ ಮಾಡ್ತಾ ಇದ್ದಾರೆ. ಆ ಥರ ದೊಣ್ಣೆ ಹಿಡ್ಕೊಂಡು ಮಾಡಬೇಕಂದ್ರೆ ಪಾಕಿಸ್ತಾನದಲ್ಲಿ ಮತ್ತು ಚೈನಾ ಬಾರ್ಡ್ರಲ್ಲಿ ಮಾಡಿ. ಯಾಕೆ ಅನ್ರಿಜಿಸ್ಟರ್ಡ್ ಅಂದರೆ, ರಿಜಿಸ್ಟರ್ಡ್ ಅಂದರೆ ನಾಳೆ ದಿವಸ ಏನಾದರೂ ಆಗಬಾರ್ದು ಘಟನೆಗಳು ನಡೆದೋಯ್ತು ಅಂದ್ಕೊಳ್ಳಿ, ಆಗ ಯಾರನ್ನು ಜವಾಬ್ದಾರಿ ಮಾಡ್ತೀರಿ? ಆವಾಗ FIR ಅಲ್ಲಿ ಏನಾಗುತ್ತೆ? FIR filed against unknown person ಅಂತ ಬರ್ತಾರೆ. ಯಾಕಂದರೆ ಇವ್ರದ್ದು ಹಣೆ ಬರ ನೋಡಿದಿರಲ್ಲ, ಕೋರ್ಟಿಗೆ ಬರ್ಕೊಟ್ಟಿದ್ರು ಬಾಬ್ರಿ ಮಸೀದಿನ ಬೀಳಿಸೋದಿಲ್ಲ ಅಂತ, ಬಾಬ್ರಿ ಮಸೀದಿ ಬೀಳಿಸ್ಬಿಟ್ರು. ಮತ್ತು ಇವರು ಸಾಂಸ್ಕೃತಿಕ ಸಂಘಟನೆ ಅಂತಾರೆ, ಎಲ್ಲೂ ಕೂಡ ಸಾಂಸ್ಕೃತಿಕ ಸಂಘಟನೆ ಮಾಡಿಲ್ಲ. ಇವರು ಧಾರ್ಮಿಕ ಸಂಘಟನೆ ಅಂತಾರೆ, ಧಾರ್ಮಿಕ ಸಂಘಟನೆ ಏನೂ ಮಾಡಿಲ್ಲ. ಇವರು RSS ಅವರು ಇಲ್ಲಿ ತನಕ ಯಾರಾದರೂ ಪ್ರವಚನ ಮಾಡಿದ್ದು ಕೇಳಿದ್ದೀರಾ? ಈ ಒಂದು ಸ್ವಯಂ ಸೇವಕರಿಗೆ ನೀವು ದೇವಸ್ಥಾನಕ್ಕೆ ಹೋಗಿ ಭಕ್ತಿ ಭಾವನೆಯನ್ನು ಬೆಳೆಸ್ಕೊಳ್ಳಿ ಅಂತ ಎಲ್ಲೂ ಇಲ್ಲ. ಮಠಗಳಿಗೆ ಹೋಗಿ ಪ್ರವಚನವನ್ನು ಕೇಳಿ ಅಂತ ಏನಾದರೂ ಹೇಳಿದಾರ? ಅದೂ ಇಲ್ಲ. ಇವ್ರು ಹೇಳ್ಕೊಟ್ಟಿರೋದು ಏನು ಅಂದರೆ, ಗಣೇಶ ಅಣ್ಣಮ್ಮ ಮಾರಮ್ಮದ್ದು ಹಬ್ಬ ಆಗುವ ಸಂದರ್ಭದಲ್ಲಿ DJ ತೆಗೆದುಕೊಂಡ್ಬಂದು ಎಣ್ಣೆ ಹಾಕ್ಕೊಂಡು ಮಸೀದಿ ಮುಂದೆ ಡ್ಯಾನ್ಸ್ ಆಡು, ಚರ್ಚ್ ಮುಂದೆ ಡ್ಯಾನ್ಸ್ ಆಡು ಅನ್ನೋದು ಹೇಳ್ಕೊಂಡಿದ್ದಾರೆ. ಇದು ಧರ್ಮ ಅಲ್ಲ. ಆದ್ದರಿಂದ ಇವರು ಎಲ್ಲೋದ್ರೂ ಸಹ ಪ್ರಚೋದನಕಾರಿ ಕೆಲಸಗಳು ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಇರ್ತಕ್ಕಂಥದ್ದು ನೋಡಿದ್ದೀವಿ. ಯಾಕಂದರೆ ದೇಶಭಕ್ತಿ ಅಂದರೆ ಏನು? ಈ ಕಾಲಘಟ್ಟದಲ್ಲಿ ದೇಶಭಕ್ತಿ ಅಂದರೆ ಯಾರು ಸಂವಿಧಾನಕ್ಕೆ ಗೌರವ ಕೊಡ್ತಾರೆ, ಯಾರು ತ್ರಿವರ್ಣ ಧ್ವಜಕ್ಕೆ ಗೌರವವನ್ನು ಸಲ್ಲಿಸ್ತಾರೆ, ಯಾರು ರಾಷ್ಟ್ರಗೀತೆಗೆ ಗೌರವ ಸಲ್ಲಿಸ್ತಾರೆ, ಅವರು ದೇಶಭಕ್ತರು ಅಂತ ಆಗುತ್ತೆ. ಈ ಮೂರು ವಿಚಾರದಲ್ಲೂ ಸಹ RSSನ ಸ್ವಯಂ ಸೇವಕರು ವಿರುದ್ಧ ಇದ್ದಾರೆ. ಮಹಾತ್ಮ ಗಾಂಧಿ ಅವ್ರನ್ನ ಇವತ್ತಿಗೂ ಸಹ ಇವರು ರಾಷ್ಟ್ರಪಿತ ಅಂತ ಒಪ್ಕೊಳ್ತಾ ಇಲ್ಲ. ಆದ್ದರಿಂದ ಇವರು ಮಾಡ್ತಕ್ಕಂಥದ್ದು ಕಾನೂನು ಬಾಹಿರವಾದಂಥ ಕೆಲಸ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಬೀಳ್ತಾನೆ. ಕಾನೂನು ಬಾಹಿರವಾದ ಕೆಲಸ.
ಅಲ್ಲ, ಅಂದ್ರೆ ಇವರು ದೇಶಭಕ್ತಿ ಅವರ ಮೇನ್ ಉದ್ದೇಶ ಅಥವಾ ಇಲ್ಲಿವರೆಗೂ ಸಾರ್ಕೊಂಡು ಬರ್ತಾ ಇರೋದೇ RSS ದೇಶಭಕ್ತಿಯನ್ನ ಮತ್ತೆ ದೇಶದ ಪರವಾಗಿ ನಾವಿದ್ದೇವೆ ಅನ್ನುವಂಥದ್ದು ಹೇಳ್ಕೊಂಡು ಬರ್ತಾ ಇದೆ. ಅದನ್ನು ಹೇಳ್ಕೊಡ್ತಾ ಇದ್ದೇವೆ ಜನರಿಗೆ ಅಂತಾನೆ ಹೇಳ್ತಾರೆ. ನೀವು ನೋಡೋದು ದೇಶಭಕ್ತಿನೇ ಅಲ್ಲ ಅಂತೀರಿ.
ದೇಶಭಕ್ತಿ ಅಂದ್ರೆ ಏನಂತ ಹೇಳಿ, ದೇಶಭಕ್ತಿ ಅಂತ ಅದಕ್ಕೆ ಹೇಳಿದ್ದು ತ್ರಿವರ್ಣ ಧ್ವಜಕ್ಕೆ ಗೌರವ ಕೊಡ್ತಕ್ಕಂಥದ್ದು. ದೇಶಭಕ್ತಿ ಅಂದರೆ ಅಶೋಕ ಸ್ತಂಭಕ್ಕೆ ಗೌರವ ಕೊಡ್ತಕ್ಕಂಥದ್ದು, ಈ ದೇಶದಲ್ಲಿರ್ತಕ್ಕಂಥ ಸಂವಿಧಾನಕ್ಕೆ ಗೌರವ ಕೊಡ್ತಕ್ಕಂಥದ್ದು, ಈ ದೇಶದ ರಾಷ್ಟ್ರಗೀತೆಗೆ ಗೌರವ ಕೊಡ್ತಕ್ಕಂಥದ್ದು. ಈ ಮೂರಕ್ಕೂ ಸಹ ಗೌರವ ಕೊಡೋದಿಲ್ಲ. 52 ವರ್ಷಗಳ ಕಾಲ ಇವರು ತ್ರಿವರ್ಣ ಧ್ವಜವನ್ನು ಆರಿಸೇ ಇಲ್ಲ ಅಂದರೆ ಅದು ದೇಶಭಕ್ತರು ಅಂತ ಹೇಳಲಿಕ್ಕಾಗುತ್ತಾ? ಇವರು ದ್ವೇಷ ಭಕ್ತರು. ದ್ವೇಷ ರಾಜಕಾರಣ ಮಾಡಿ ಅಧಿಕಾರವನ್ನು ಇಡಲಿಕ್ಕೆ ಭಾಳ ಸುಲಭ. ದ್ವೇಷ ರಾಜಕಾರಣ ಮಾಡಿ ಅಧಿಕಾರವನ್ನು ಹಿಡಿದಿದ್ದಾರೆ ವಿನಃ ಇನ್ನು ಯಾವುದೇ ರೀತಿಯ ದೇಶಭಕ್ತಿ ತೋರಿಸಿಲ್ಲ. ಇವರು ಧರ್ಮಾಧಾರಿತ ರಾಜಕಾರಣ ಮಾಡಿಕೊಂಡು, ಯಾಕಂದರೆ ನೇರವಾಗಿ ಬಂದಿದ್ದರೆ ಅವರು ಅಧಿಕಾರಕ್ಕೆ ಬರ್ತಾ ಇರಲಿಲ್ಲ, ಅದಕ್ಕೆ ಪರೋಕ್ಷವಾಗಿ RSS ಮೂಲಕ ಅಧಿಕಾರವನ್ನು ಹಿಡಿದಿದ್ದಾರೆ.